ಐವತ್ತು ರೂಪಾಯಿ ತಗೊಳ್ಳಿ, ಯಾವುದೇ ಹೂವು ತಗೊಳ್ಳಿ, ಐವತ್ತು ರೂಪಾಯಿ.
ನಮಸ್ಕಾರ, ಚಂದ್ರು ತುಮಕೂರಿನಿಂದ. ತುಮಕೂರು ದಸರಾ ಸಮಿತಿ ರಿಜಿಸ್ಟರ್.
ಬರಲ್ಲ.
ಸ್ಥಳ ಶ್ರೀರಾಮ ಮಂದಿರ, ಕೆಆರ್ ಬಡಾವಣೆ, ತುಮಕೂರು. ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ಬೃಹತ್ ಮಟ್ಟದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ತಾವೆಲ್ಲರೂ ಕೂಡ ಈ ಒಂದು ನಮ್ಮ ಚಾಮುಂಡೇಶ್ವರಿ ತಾಯಿಗೆ ನಾವು ಭಕ್ತರಾಗಿ ಅವರ ಆಶೀರ್ವಾದವನ್ನು ಪಡೆಯಬೇಕೆಂತೆಂದು ನಾನು ಎಲ್ಲರನ್ನು ಸವಿಸ್ತಾರವಾಗಿ ತಲೆಬಾಗಿ ತಮ್ಮೆಲ್ಲರನ್ನು ಕೇಳ್ತಾ ಇದ್ದೀನಿ. ಬನ್ನಿ, ಭಾಗವಹಿಸಿ. ವಿಜೃಂಭಣೆ ಕಾರ್ಯಕ್ರಮ ಇದು. ಮೂವತ್ತ್ಮೂರನೇ ವರ್ಷ ಮುಗಿದು ಮೂವತ್ತನೇ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಂತಹ ಈ ಕಾರ್ಯಕ್ರಮ ಬಹಳ ತುಂಬ ಅದ್ಭುತವಾಗಿ ಕಾರ್ಯಕ್ರಮ ನಡೆಯುತ್ತೆ. ಧ್ವಜಕಂಬಗಳು ಕೂಡ ಯಥೇಚ್ಛವಾಗಿ ನಡೆಯುತ್ತವೆ. ನಾವು ಇದುವರೆಗೂ ಬೇರೆ ಕಡೆ ಏನಾಗ್ತಾಯಿದ್ದು ಅದೇ ಧ್ವಜಕಂಬಗಳು ಇಲ್ಲಿ ರಾರಾಜಿಸುವಂಥ ಕಾರ್ಯಕ್ರಮ ಇದೆ. ಲೈಟಿಂಗ್ ವ್ಯವಸ್ಥೆ ಇದೆ. ಆ ಲೈಟಿಂಗ್ ಮಹಾನುಭಾವರು ನಮಗೆ ಏನು ಬಿಡಿಗಾಸು ತೆಗೆದುಕೊಳ್ಳದೆ ಸ್ವಯಂ ಪ್ರೇರಿತರಾಗಿ ಈ ಒಂದು ಕಾರ್ಯಚಟುವಟಿಕೆಗೆ ಎಲ್ಲ ಒಂದು ಲೈಟಿಂಗ್ಸನ್ನು ಬಿಡ್ತೀವಿ ಅಂತೇಳಿ ಪ್ರಾಮಾಣಿಕತೆಯಲ್ಲಿ ಹೇಳಿದ್ದಾರೆ. ನಮ್ಮಲ್ಲಿ ಯಾವುದೇ ರೀತಿಯ ಒಂದು ರೂಪಾಯಿನೂ ಇಸ್ಕೊಳ್ಳಲ್ಲ ಅವರು. ಅವರು ನಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹಂಗಾಗಿ ಸಮಸ್ಯೆ ಇಲ್ಲ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಕೂಡ ಆಚರಣೆ ಮಾಡಬೇಕೆಂದು. ಸತತ ಹತ್ತು ದಿನಗಳ ಕಾಲ ನಡೆಯುತ್ತೆ ಈ ಬಾರಿ. ಎಲ್ಲರೂ ಕೂಡ ಆಗಮಿಸಬೇಕೆಂದು ನಾನು ಕಳಕಳಿಯಿಂದ ಪ್ರಾರ್ಥನೆಯೊಂದಿಗೆ ಮುಗಿಸ್ತಾ ಇದ್ದೀನಿ. ಚಂದ್ರು, ಜೈ ಕರ್ನಾಟಕ, ಜೈ ಭಾರತಾಂಬೆ, ಚಾಮುಂಡೇಶ್ವರಿ ಕಿ ಜೈ.